ಹೂವಿನಹಡಗಲಿ ಪಟ್ಟಣದ ಗುಜರಿ ಅಂಗಡಿಗೆ ಆಕಸ್ಮಿಕ ಬೆಂಕಿ, 60ಲಕ್ಷ ರೂಪಾಯಿ ನಷ್ಟ. ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ಪಟ್ಟಣದಲ್ಲಿ ವಾರದ ಸಂತೆ ಮಾರ್ಕೆಟ್ ಬಳಿ ಇರುವಂತಹ ಸಲಾಂ ಸಾಬ್ ಅವರ 40 ವರ್ಷದ ಹಳೆಯ ಒಂದು ಪ್ರಸಿದ್ಧಿ ಪಡೆದಿರುವಂತಹ ಗುಜರಿ ಅಂಗಡಿಗೆ ನಿನ್ನೆ ಸಂಜೆ ಸಾಯಂಕಾಲ 5 ಗಂಟೆಗೆ ಆಕಸ್ಮಿಕ ಬೆಂಕಿ ತಗುಲಿ ರಾತ್ರಿ 11 ಗಂಟೆ ತನಕ ಉರಿದು ಬೆಂಕಿಗೆ ಅಂದಾಜು 60ಲಕ್ಷ ರೂಪಾಯಿ ಗುಜರಿ ಸಾಮಾನು ಹಾಗೂ ಬೆಲೆ ಬಾಳುವ ಒಂದು ಮಷಿನ್ ಹಾಗೂ ಪ್ಲಾಸ್ಟಿಕ್ ಪುಡಿ ಮಾಡುವ ಮಷಿನ್ ಸುಟ್ಟು ಭಸ್ಮವಾಗಿದೆ ಅಂತ ತಿಳಿದು ಬಂದಿದೆ. 5ರಿಂದ 6 ಗಂಟೆಗಳ ಕಾಲ ಧಗಧಗ ಉರಿದ ಗುಜರಿ ಅಂಗಡಿಯ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು 2 ಅಗ್ನಿಶಾಮಕ ವಾಹನ ಬಂದರೂ ಕೂಡ ಬೆಂಕಿ ನಿಲ್ಲಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ಆಗಮಿಸಿದ್ರು. ಹಡಗಲಿ ವೃತ್ತ ಪೊಲೀಸ್ ನಿರೀಕ್ಷಕರು Deepak Pusareddy, police sub inspector Vijay Krishna, ಪುರಸಭೆ ಮುಖ್ಯಾಧಿಕಾರಿಗಳು ಇಮಾಮ್ ಸಾಬ್, ಕಂದಾಯ ಇಲಾಖೆ ಸಿಬ್ಬಂದಿಗಳು ಜಗದೀಶ್, ಅಗ್ನಿಶಾಮಕ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎ ಕೆ ಅಂಜಿನಪ್ಪ.
ಸರ್, ಫೋನ್ ಮಾಡಿ, ಇನ್ನೊಂದು ಗಾಡಿ ಫೋನ್ ಮಾಡಿ. Immediately, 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 please, please. Sir, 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 please, ಇನ್ನೊಂದು ಗಾಡಿ ಫೋನ್ ಮಾಡಿ ಸರ್. ಸರ್, ಇನ್ನೊಂದು ಗಾಡಿ ಫೋನ್ ಮಾಡಿ, ಇನ್ನೊಂದು ಗಾಡಿ ಫೋನ್ ಮಾಡಿ ಪ್ಲೀಸ್.